ಜೇಸು ಅವರೇ, ನಿನ್ನೆ ಮೊನ್ನೆನೋ ಅಚ್ಚೆ ಮೊನ್ನೆ ನಾನು ಮೀಟಿಂಗ್ ಮಾಡಿದೆ, ಶನಿವಾರ ಶನಿವಾರ ನನ್ನ ಆಫೀಸಲ್ಲಿ. ಏನು ಅಂದರೆ ನನ್ನ ಲೈಬ್ರರಿ ಡಿಪಾರ್ಟ್ಮೆಂಟ್, ನೀವು ನಂಬಲ್ಲ ಎಷ್ಟು ಹೊಲಸಾಗ್ಬಿಟ್ಟಿದೆ ಅಂದರೆ ಮೂರು ಕೋಟಿ ಚಿಲ್ಲರೆ ಮೆಂಬರ್ಸ್ ಇದ್ದಾರೆ ಡಿಜಿಟಲ್ ಲೈಬ್ರರಿ. ಡಿಜಿಟಲ್ ಲೈಬ್ರರಿಲಿ ಏನು ಬುಕ್ಸೇ ಇಲ್ಲ ಸರ್. ಅಂದರೆ ಸಂಪ್ಲೀ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗೋಗಿದೆ. ಅದನ್ನು ಕಾರಣ ಬೇಕಾದಷ್ಟಿದೆ, ಅದು ಆಫೀಸರ್ಸು ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಅದೆಲ್ಲ. ಸೊ ಮೊನ್ನೆ ಕೂತ್ಕೊಂಡು ಇದನ್ನು ಹೊಸ I A S officer I A S cadre ತೊಗೊಂಬಂದರು. ಈಗ I A S cadre ಇರಲಿಲ್ಲ, ಯಾಕೆಂದರೆ ಭಾಳ ದೊಡ್ಡ ಮೊತ್ತ ಇದೆ ಅಲ್ಲಿ, ದೊಡ್ಡ ಹಣ ಇದೆ ಅಲ್ಲಿ, ಟ್ಯಾಕ್ಸ್ ನೀವೆಲ್ಲ ಕಟ್ತಾ ಇದ್ದೀರಾ ಶಿವಮೊಗ್ಗ ಸಿಟಿಯಲ್ಲೂ ಕೂಡ. ಅದನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಎಲ್ಲ ಪ್ರಾಬ್ಲಮ್ ಮಾಡಿ ಕೂತ್ಕೊಂಡಿದ್ರು. ಲೈಬ್ರರಿ ಅಲ್ಲ, ಲೈ ವಿತೌಟ್ ಟೀಚರ್. ಯಾಕೆ ನಾನು ಶಿವಮೊಗ್ಗದಲ್ಲೇ ಸಿಟಿ ಲೈಬ್ರರಿ ಇದೆಯಲ್ಲ, ನಾನೇ ಹೋಗಿ ನೋಡಿದ್ದೀನಿ. ಇಬ್ಬರು ಮಕ್ಕಳು ಈ ಹೊಳೆಹೊನ್ನೂರು ಭಾಗದಿಂದ ಬರ್ತಾರೆ, ಅಣ್ಣ ತಮ್ಮ. ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಟಿಫನ್ ಕ್ಯಾರಿಯರ್ ತೊಗೊಂಡು ಬರ್ತಾರೆ. ನಾನು ಹೋಗಿದ್ದೆ, ಸುಮ್ಮನೆ ಕೇಳಿದೆ ಅವರಿಗೆ, ಏನು ಬ ಏನು ಬರ್ತೀರಿ, ಎಷ್ಟೊತ್ತಿರ್ತೀರಿ? ಬೆಳಗ್ಗೆ ಬಂದು ಸಾಯಂಕಾಲ ಹೋಗ್ತಾರಂತೆ. ಯಾಕೆಂದರೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ತಾ ಇದ್ದಾರೆ ಅವರು. ಯಾಕೆಂದರೆ ಹೊರಗಡೆ ಅವರಿಗೆ ದುಡ್ಡು ಕೊಟ್ಬಿಟ್ಟು ಕಾಂಪಿಟೇಟಿವ್ ಟ್ರೈನಿಂಗ್ ತೊಗೊಳಕ್ಕಾಗಲ್ಲ. ಅದಾದಮೇಲೆ ನೀಟು ಸಿ ಇ ಟಿ ಇದು Madhu Bangarappa ಸಿದ್ದರಾಮಯ್ಯ ಅವರಿಗೆ ಹೇಳಿ ಶುರು ಮಾಡಿದ್ದು ತಿಳ್ಕೊಳ್ಳಿ. ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಈಗ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾ ಇರೋದು ಇದೆ. ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಅವತ್ತು ಡೈವರ್ಟ್ ಆಗೋಗ್ಬಿಡ್ತು. ಏನು ವಿಚಾರ ಗೊತ್ತು, ನಾನು ಅಂತ ಹೇಳಕ್ಕೆ ಹೋಗಲ್ಲ. ಸಿ ಆ ಮಗುಗೆ ಹೋಗಿ ನಾನು ಮಾತಾಡಿದೆ, ಮಧ್ಯಾಹ್ನ ಊಟ ತೊಗೊಂಡ್ಬರ್ತಾರೆ ಮಂಜುನಾಥ್ ಗೌಡ್ರು. ನಾನು ಹೇಳಿದೆ ಯಾಕೆ ಅಂದರೆ, ಇಲ್ಲ ಸರ್ ನಾವು ಟ್ರೈನಿಂಗ್ ಎಲ್ಲ ತೊಗೊಳಕ್ಕಾಗಲ್ಲ, ಇದು ಕೋಚಿಂಗಿಗೆ ನಮಗೆ ಹಣದ ವ್ಯವಸ್ಥೆ ಇಲ್ಲ, ಅದಕ್ಕೆ ಇಬ್ಬರು ಅಣ್ಣ ತಮ್ಮ ಬರ್ತೀವಿ, ಇಬ್ಬರು ಕುತ್ಕೊಂಡು ಓದ್ತೀವಿ ಅಂತ ಟೇಬಲ್ ಮೇಲೆ ಬೆಳಗ್ಗೆಯಿಂದ ಸಾಯಂಕಾಲ ಕೂತ. ನಿಮ್ಗೆ ಏನಾಗಬೇಕು ಅಂದೆ, ಸರ್ ಪ್ಲಾಸ್ಟಿಕ್ ಚೇರ್ ಇದೆ, ಆ ವೈರ್ ಚೇರ್ ಕೊಡೋಕ್ಕಾಗುತ್ತೆ ಸರ್, ಸ್ವಲ್ಪ ಗಾಳಿ ಓಡಾಡುತ್ತೆ, ಇಲ್ಲಾಂದರೆ ಭಾಳ ಇಡೀ ದಿವಸ ಕೂತ್ಕೋತೀವಿ ಅಂತ. ನೋಡಿ ಎಷ್ಟು ಕಷ್ಟಪಟ್ಟು ಬೈಕಲ್ಲಿ ಬರ್ತಾರೆ ಇಬ್ಬರು. ಸೊ ಮೋಸ್ಟ್ಲಿ ಮನೇಲಿ ಕೆಲಸ ಮಾಡಿ ಸ್ಮಾರ್ಟ್ ಆಗಿದ್ದಾರೆ ಇಬ್ಬರು ಹುಡುಗರು, ಬಟ್ ಓದೋಕ್ಕೆ ಆಸೆ. ಅಂದರೆ it is like an university without teacher. ಅವರು ಓದ್ಕೊಳ್ತಾರೆ, ಆ ಬೇಸಿಕ್ ಕೊಡಬೇಕಲ್ಲ. ಅದಕ್ಕೆ I think ಈ ಲೈಬ್ರರಿ, ಇಲ್ಲಿರೋ ಲೈಬ್ರರಿ ಅದನ್ನೆಲ್ಲ ಮಕ್ಕಳಿಗೆ ಅವೈಲಬಿಲಿಟಿ ಕೊಡಬೇಕು. ಇಲ್ಲಾಂದರೆ ಮೊಬೈಲಲ್ಲಿ ನೋಡಿ ನೋಡಿ ಹಾಳಾಗಿ. ಅದೇ ಡಿಜಿಟಲ್ ಲೈಬ್ರರಿನ ಒಳ್ಳೇದು ಕೊಟ್ಟರೆ ಮೋಸ್ಟ್ಲಿ ಮಕ್ಕಳು ಓದ್ತಾರೆ. ಈಗ ಅದಕ್ಕೆ ಭಾಳ ಸೀರಿಯಸ್ ಆಗಿ ತೊಗೊಳ್ತಾ ಇದ್ದೀನಿ ನಾನು. ತೊಗೊಂಡು ಸ್ವಲ್ಪ ಫಂಡ್ಸ್ ಎಲ್ಲ ಇದೆ, ಅದನ್ನೆಲ್ಲ ಕ್ಲೀನಾಗಿ ಒಂದು ಮಾಡಿ ಒಂದು ಪ್ರಪೋಸಲ್ ಕೊಡಿ ಅಂತ ಹೇಳಿದ್ದೀನಿ. ಅದನ್ನು ಪರವಾಗಿಲ್ಲ, ಒಂದು ಬುಕ್ಕಿಂದನೇ ಸ್ಟಾರ್ಟ್ ಮಾಡಿ, ಒಂದು ಮೆಂಬರಿಂದನೇ ಸ್ಟಾರ್ಟ್ ಮಾಡಿ, ಸ್ವಲ್ಪ ದುಡ್ಡು ಬೇಕಾದ್ರೆ ಕಲೆಕ್ಷನ್ ಮಾಡಿ, ಏನು ತೊಂದರೆ ಏನಿಲ್ಲ. ಯಾಕೆಂದರೆ ಎಷ್ಟು ಕೋಟ್ಯಾಂತರ ಎಪ್ಪತ್ತೈದು ಲಕ್ಷ ಬುಕ್ಸ್ ಇದ್ದಾವೆ.
ಎಪ್ಪತ್ತೈದು ಲಕ್ಷ ಬುಕ್ಸ್ ನೀವು ಹಾಗೆ ಹೋದರೆ, ಎಲ್ಲ ಸಾಹಿತ್ಯದ್ದು ನೀವು ತಗೊಳ್ತಾ ಹೋದರೆ, ಡಿಜಿಟಲೈಸ್ ಮಾಡಿದ್ರೆ, ಒಳ್ಳೆ ದುಡ್ಡು ಬಂದು ಒಳ್ಳೆ ಅವೈಲಬಿಲಿಟಿ ಕೊಟ್ಟರೆ, I think U S ಅಲ್ಲಿ ಇರೋರು ಕನ್ನಡ ಓದೋಕ್ಕೆ ಆಸೆ, ಅವ್ರು ಕನ್ನಡ ಹಾಡು ಕೇಳ್ತಾರೆ, ನಾವಿಲ್ಲಿ ಬೇರೆ ಹಾಡು ಕೇಳ್ತಾ ಇದೀವಿ. ಅದೇ ಪ್ರಾಬ್ಲಮ್ ಆಗಿರೋದು. ಅವ್ರಿಗೆ ಕರ್ನಾಟಕದವ್ರನ್ನ ಕರ್ಸ್ಕೊತಾರೆ, ಸಾಹಿತಿಗಳನ್ನ ಎಲ್ಲರನ್ನು ಕರ್ಕೊಂಬಂದು ಎಲ್ಲರನ್ನು ಕರ್ಕೊಂಡು ನಾವು ಮರ್ತು ಬಿಟ್ಟಿದ್ದೀವಿ, ಅದಾಗಿದೆ. ಅದಕ್ಕೆ ಇಂಥದ್ದು anyway we have to create a foundation. ಇದೆಲ್ಲ ಫೌಂಡೇಶನ್ ಇದ್ದಂಗೆ ನಮ್ಮ ಡ್ಯೂಟಿನ ಆ ಟೈಮಲ್ಲಿ ಮಾಡೋದು ಒಳ್ಳೆಯದು. ಈಗ ಸಮಯ ಬಂದಿದೆ, ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೀವಿ, ನಾವೆಲ್ಲ ತೊಗೊಂಡಿದ್ದೀವಿ. ಹಣ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅಭಿಮಾನದಿಂದ ಕೊಡೋದಿದೆಯಲ್ಲ ಅದು ಮುಖ್ಯ. ಯಾಕೆಂದರೆ ಬಾಳಿಕೆ ಜಾಸ್ತಿ ಬರ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.